ಸರ್, ಈಗ ಬೆಳಗಾವಿ ಮತ್ತು ಧಾರವಾಡ ರೈಲು ಮಾರ್ಗಕ್ಕೆ ಬಹಳಷ್ಟು ಹಿನ್ನಡೆ ಆಗಿದೆ. ಟೆಂಡರ್ ಟೆಂಡರ್ ಪ್ರಕ್ರಿಯೆ ರದ್ದಾಗಿದೆ ಸರ್, ಭೂ ಸ್ವಾಧೀನ ಪ್ರಕ್ರಿಯೆ ಆರಂಭವಾಗಿಲ್ಲ ಅಂತ.
ಅಲ್ಲ, ನಾನು ಹಲವಾರು ಬಾರಿ ನಾನು ಸಂಬಂಧಿಸಿದ ಅಧಿಕಾರಿಗಳಿಗೆ ಇದರ ಅಡಿ ಇನ್ಫ್ರಾಸ್ಟ್ರಕ್ಚರ್ಗೆ ಒಬ್ಬರು ಅಡಿಷನಲ್ ಸೆಕ್ರೆಟರಿ ಇರ್ತಾರೆ, ಅವರಿಗೆ ಹಲವಾರು ಬಾರಿ ಹೇಳಿದ್ದೇನೆ, ನಿಮ್ಮ ನಿಮ್ಮ ಡಿ ಸಿಗಳ ಮೂಲಕ ಬೇಗ ಈ ಒಂದು ಭೂಮಿ ಅಧಿಗ್ರಹಣ ಮಾಡಿ ನಾವು ಅದಕ್ಕೆ ದುಡ್ಡು ಕೊಡ್ತಾಯಿದ್ದೀವಿ. ನಾವು ಒಂಬತ್ತು ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟಿಗೂ ತೆಗೆದಿಟ್ಟಿದ್ದೇವೆ, ಇನ್ನೂ ಹೆಚ್ಚಾದರೆ ದುಡ್ಡು ಕೊಡ್ತೇವೆ. ಮತ್ತು ನಿಮಗೆ ಒಂದು ಗೊತ್ತಿರಲಿ, ಭಾರತದ ಆರ್ಥಿಕತೆ ಇವತ್ತು ಭಾಳ ಚೆನ್ನಾಗಿರೋದ್ರಿಂದ ಭಾರತ ಸರ್ಕಾರ ಯಾವುದೇ ಪ್ರಾಜೆಕ್ಟ್ಗಳ ದುಡ್ಡಿಗಾಗಿ ಯಾವುದೂ ಡಿಲೇ ಆಗಲ್ಲ. ನಮ್ಮೆಲ್ಲರಿಗೂ ಮಂತ್ರಿಗಳಿಗೆ ಪ್ರಧಾನಮಂತ್ರಿಗಳಿಂದ ಬಾರಿ ಬಾರಿ ಇನ್ಸ್ಟ್ರಕ್ಷನ್ ಬರೋದು, ಸೂಚನೆ ಬರೋದು, ನಿಮಗೆ ಕೊಟ್ಟಿರುವಂಥ ದುಡ್ಡನ್ನು ನೀವು ಬೇಗ ಖರ್ಚು ಮಾಡಿರಿ, ಅಡಿಷನಲ್ ದುಡ್ಡು ಬೇಕಂದ್ರೆ ನಾವು ಕೊಡ್ತೀವಿ ಅಂತ.
ಈಗ ಅಧಿಕಾರಿಗಳ ಆಸಕ್ತಿ ಇಲ್ಲ ಸರ್ ಅಥವಾ ಹೇಗೆ ಸರ್ ಈಗ ಇದರಲ್ಲಿ?
ಅಲ್ಲ, ಇಲ್ಲೇ ಇರುವಂಥ ಸರ್ಕಾರ ಇದನ್ನು ರಾಜಕೀಯ ಇಚ್ಛಾಶಕ್ತಿಯನ್ನು ತೋರಿಸಿ ಇದನ್ನು ಫಾಸ್ಟಾಗಿ ಮಾಡಬೇಕು. ನಾನು
ಅಲ್ಲ, ಈಗ ಸರ್, ಈಗ ಸರ್ಕಾರ ಅಂತಂದಾಗ ಯಾಕೆ ಸರ್ ಈ ಸರ್ಕಾರ ಬಂದು ಆರು ತಿಂಗಳಾಯ್ತು, ಈ ಹಿಂದ್ಗಡೆ ನಿಮ್ಮದೇ ಸರ್ಕಾರ ಇತ್ತಲ್ಲ sir, K I D B ಭೂಮಿ ಹಸ್ತಾಂತರ ಮಾಡ್ಕೊಳ್ಬೇಕಾಗಿತ್ತು.
ಬರೀ ಒಂದು ಹನ್ನೊಂದು ಪೆಂಡಿಂಗ್ ಇರೋದು.
ನೋಡ್ರಿ, ಆಟ್ ಈ ಇದರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅಲೈನ್ಮೆಂಟ್ ಚೇಂಜ್ ಆಯಿತು because of the local problem. ಒಂದೆರಡು ಒಂದೆರಡು ಭಾಳ ದೊಡ್ಡ ಫ್ಯಾಕ್ಟ್ರಿಗಳು ಬಂದಿತ್ತು. ಅದು ಯಾವುದೋ ಒಂದು ಫ್ಯಾಕ್ಟ್ರಿ ಬಂತಲ್ಲ, ಯಾವುದದು
Duplex duplex ಯೂಪ್ಲೆಕ್ಸ್ ಯೂಪ್ಲೆಕ್ಸ್.
ಹ್ಞೂ ಯೂಪ್ಲೆಕ್ಸ್ ಫ್ಯಾಕ್ಟ್ರಿ, ಇದೆಲ್ಲ ಬಂತು. ಇದೆಲ್ಲ ಬಂದ ನಂತರ ಅದರದ್ದು ಅಲೈನ್ಮೆಂಟ್ ಚೇಂಜ್ ಮಾಡಬೇಕಾಗಿತ್ತು. ಮತ್ತು ನಾನು ಈ ಈಗ ಸಹಿತ ಹೇಳ್ತಾ ಇರುವಂಥದ್ದು, ಇದನ್ನು ನಾನು ರಾಜಕಾರಣ ಮಾಡುವಂಥ ದೃಷ್ಟಿಯಿಂದನೇ ಹೇಳ್ತಾನೆ ಇಲ್ಲ. ನಾವು ದುಡ್ಡು ಕೊಡ್ತೀವಿ, ಅಧಿಗ್ರಹಣ ಮಾಡಿರಿ ಅಂತಲೇ ನಾನು ಹೇಳಿದ್ದೇನೆ. ಯಾಕಂದರೆ ಆರು ತಿಂಗಳಾಗಿದೆ, ನನಗೂ ಗೊತ್ತಿದೆ. ಆರು ತಿಂಗಳಾಗಿದ್ದರಿಂದ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ, ರಾಜ್ಯ ಸರ್ಕಾರ ಈ ರೀತಿ ಯಾವುದೇ ಶಬ್ದವನ್ನು ನಾನು ಹೇಳಿಲ್ಲ. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀನಿ, ಬೇಗ ಮಾಡಿಕೊಡ್ರಿ ಅಂತ ಅನ್ನೋದು. ಕೇಂದ್ರ ಸರ್ಕಾರ ದುಡ್ಡಿಟ್ಟಿದೆ, ನಾವು ಎಲ್ಲ ದುಡ್ಡನ್ನು ಏನು ಅದಕ್ಕೆ ಅದು ಅಗತ್ಯ ರೀ, ಆ ದುಡ್ಡನ್ನು ನಾವು ಕೊಡೋದಕ್ಕೆ ತಯಾರಿದ್ದೀವಿ, ಬೇಗ ಮಾಡಿರಿ ಅಂತ ಅಷ್ಟೇ ಹೇಳ್ತಾ ಇದ್ದೇನೆ ನಾನು. ಆರು ತಿಂಗಳಲ್ಲಿ ಆಗಿಲ್ಲ, ಅವ್ರು ಆರು ತಿಂಗಳಲ್ಲಿ ಆರು ತಿಂಗಳಲ್ಲಿ ಆಗಿಲ್ಲ, ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಆದರೂ ಮುಗಿಸ್ಕೊಡ್ರಿ ಅಂತ ವಿನಂತಿ ಮಾಡ್ತೀನಿ.
ಇಲ್ಲ, ಟೆಂಡರ್ನೇ ಕ್ಯಾನ್ಸಲ್ ಆಗಿದೆ ಸರ್, ಮತ್ತೊಮ್ಮೆ ಟೆಂಡರ್ ಕಾಲ್ ಫಾರ್ ಮಾಡ್ಬೇಕು ಸರ್ ಈಗ.
ಟೆಂಡರ್ ಕಾಲ್ಫಾರ್ಮ್ ಮಾಡಿಸ್ತೀವಿ ಅದನ್ನು, ಇವ್ರು ಭೂಮಿ ಕೊಟ್ಟರೆ ಟೆಂಡರ್ ಕಾಲ್ಫಾರ್ಮ್ ನಾವು ಮಾಡಿಸ್ತೀವಿ.
ಸರ್, ಈಗ ಈಗ ನಿಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿ ಈಗ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ ಟ್ರಾನ್ಸ್ಫಾರ್ಮರ್ ಎಲ್ಲ ಬೀಳ್ತಿದ್ದಾವು, ವಿದ್ಯುತ್ ಕಂಬ ಎಲ್ಲ ಡ್ಯಾಮೇಜ್ ಆಗಿದಾವೆ ಸರ್. ಈಗಲೂ ಆಗಲೂ ಬೀಳೋ ಸ್ಥಿತಿಯಲ್ಲಿದ್ದಾವೆ ಸರ್.
ಅಲ್ಲ, ಏನಿದು ಫ್ರೀ ಫ್ರೀ ಅಂಥೇಳಿ ಮಾಡ್ತಾಯಿದ್ದಾರೆ, ಸರಿ, ಫ್ರೀನೂ ಕೊಡ್ತಾಯಿಲ್ಲ. ಮತ್ತು ರೈತರಿಗೆ ಹಾಕ್ತಾ ಇದ್ದಂಥ, ಈಗ ಬರಗಾಲ ಇದೆ, ರೈತರಿಗೆ ಹಾಕ್ತಾ ಇದ್ದಂಥ ಪ್ಲ್ಯಾಟ್ಫಾ ಟ್ರಾನ್ಸ್ಫಾರ್ಮರು ಇದು ಎಲ್ಲ ಸಹಿತ, ಕಂಬಗಳು ಇದು ಎಲ್ಲ ಸಹಿತ ಅವರು ರೈತರೇ ದುಡ್ಡು ಕೊಡಬೇಕು ಅನ್ನುವಂಥದ್ದನ್ನು ನಿಯಮ ಮಾಡಿದ್ದಾರೆ. ಮತ್ತು ತ್ರೀ ಫೇಸ್ ಅಂತೂ ಮೂರು ತಾಸು ಎರಡು ತಾಸು ಕೊಡ್ತಾಯಿದ್ದಾರೆ. ಮನೆಗೆ ಸಪ್ಲೈ ಆಗುವಂಥ ವಿದ್ಯುತ್ನಲ್ಲಿಯೂ ಸಹಿತ ಅವರು ಹಳ್ಳಿಗಳಲ್ಲಿ ಲೋಡ್ ಶೆಡ್ಡಿಂಗ್ ಆಗ್ತಾಯಿದೆ. ಇದರ ಅರ್ಥ ಏನು ಅಂದರೆ ಮಿಸ್ಮ್ಯಾನೇಜ್ಮೆಂಟ್ ಇದೆ ಮತ್ತು ಫ್ರೀ ಹೆಸರಿನಲ್ಲಿ ಜನರಿಗೆ ಮುಖ್ಯವಾಗಿ ಬೇಕಾಗಿರೋದು ವಿದ್ಯುತ್ತಿನ ವಿಷಯದಲ್ಲಿ ಒಂದು ರೀಸನೇಬಲ್ ದರದಲ್ಲಿ ರೀಸನೇಬಲ್ ದರದಲ್ಲಿ ಇಪ್ಪತ್ನಾಲ್ಕು ತಾಸು ಕ್ವಾಲಿಟಿ ವಿದ್ಯುತ್ ಬೇಕು. ಇವತ್ತು ಜನರದು ಹಿಂದಿನ ಅನೇಕ ವರ್ಷಗಳ ಹಿಂದಿನ ಸ್ಥಿತಿ ನೋಡಿದರೆ ಸಾಕಷ್ಟು ಬದಲಾವಣೆ ಆಗಿದೆ. ಜನ ಇವತ್ತು ಮನೆಯಲ್ಲಿ ಕನಿಷ್ಠ ಒಂದು ಫ್ಯಾನು, ಲೈಟು ಇತ್ ಇಡುವಂಥದ್ದು ಮತ್ತು ಎ ಸಿ ಇಡುವಂಥವ್ರ ಸಂಖ್ಯೆನೂ ಜಾಸ್ತಿ ಆಗಿದೆ. ಇಂಥ ಸಂದರ್ಭದಲ್ಲಿ ನಾವು ಇತ್ಲಾಗ ಫ್ರೀನೂ ಕೊಡಲ್ಲ, ಇತ್ಲಾಗ ಕರೆಂಟು ಕೊಡೋದಿಲ್ಲ. ಫ್ರೀ ಫ್ರೀ ಅಂಥೇಳಿ ಫ್ರೀ ಬಿ ಫ್ರೀ ಪವರ್ ಅಂಥೇಳಿ ಪವರ್ನಿಂದ ಅಂದರೆ ಫ್ರೀ ಎಲೆಕ್ಟ್ರಿಸಿಟಿ ಅಂಥೇಳಿ ಎಲೆಕ್ಟ್ರಿಸಿಟಿಯಿಂದ ಜನರನ್ನ ಫ್ರೀ ಮಾಡುವಂಥದ್ದು ಇವತ್ತು ಆಗ್ತಾಯಿದೆ. ಇದನ್ನು ಸ ಒಂದು ನಿಮಗೆ ಯೋಗ್ಯತೆ ಇದ್ದರೆ ಸರಿ ಮಾಡಿರಿ, ಇಲ್ಲ ಅಂತಂದರೆ ನೀವು ನಿಮ್ಮ ಸ್ಕೀಮ್ ಹೆಸರಲ್ಲಿ ಜನರಿಗೆ ತೊಂದರೆ ಕೊಡೋದನ್ನು ನಿಲ್ಲಿಸಿ. Thank you.